ನಮಸ್ತೆ ಗೆಳೆಯರೆ, ತಮಗೆಲ್ಲ Raman tutorials for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೆ, ಈ ದಿನ ನಾವು ಅರ್ಥಶಾಸ್ತ್ರ ಕುರಿತಾದಂತಹ 30 ಪ್ರಶ್ನೆಗಳು ಹಾಗೆ ಅವುಗಳ ಉತ್ತರಗಳನ್ನು ಈ ದಿನದ ತರಗತಿಯಲ್ಲಿ ಚರ್ಚಿಸೋಣ. ಹಾಗೆಯೇ ಸ್ನೇಹಿತರೆ, ನಮ್ಮ ವಾಟ್ಸಾಪ್ ಗ್ರೂಪ್ಗಳನ್ನು ತಾವು ಜಾಯ್ನ್ ಆಗಬೇಕು ಅಂತ ಬಯಸಿದ್ದಲ್ಲಿ ಆ ಮೂಲಕ ಯಾವುದೇ ಲಿಂಕ್ಗಳು ಅಂದರೆ ವಿಡಿಯೋಗಳ ನೋಟಿಫಿಕೇಷನ್ ಲಿಂಕ್ಗಳು ಮಿಸ್ ಆಗಬಾರ್ದು ಅಂತ ತಾವು ಭಾವಿಸಿದಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ತಾವು ಜಾಯ್ನ್ ಆಗ್ಬೋದು. 8217670405 ನಂಬರ್ಗೆ ಒಂದು ಮೆಸೇಜ್ ಹಾಕಿ ಸ್ನೇಹಿತರೆ. ನಾವು ಇದುವರೆಗೂ ಮಾಡಿರುವಂಥ ಎಲ್ಲ ವಿಡಿಯೋಗಳ ಲಿಂಕ್ಗಳು ತಮಗೆ ಒಂದೇ ಲಭ್ಯ ಆಗುತ್ತೆ, ಒಂದೇ ಸ್ಥಳದಲ್ಲಿ. ಈಗ ಮೊದಲ ಪ್ರಶ್ನೆಯನ್ನು ನೋಡೋಣ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕನ್ನು ಮಾಡಿ ಸ್ನೇಹಿತರೆ. ಉತ್ಪಾದನೆಯ ಮುಖ್ಯ ಉದ್ದೇಶವೇನು? ನೋಡಿ, ಉತ್ಪಾದನೆನ ಯಾವುದಕ್ಕೆ ಮಾಡ್ತೀವಿ ಅಂದರೆ ಅದನ್ನು ಅನುಭೋಗ ಮಾಡೋದಕ್ಕಾಗಿ. ಅನುಭೋಗದ ವಸ್ತು ಅದಾಗಿರುತ್ತೆ. ಹಾಗಾಗಿ ಉತ್ಪಾದನೆಯ ಮೂಲಕ ನಾವು ಅನುಭೋಗಕ್ಕೆ ಆಯಾಮ ಕೊಡ್ತೀವಿ. ಹೆಚ್ಚೆಚ್ಚು ಅನುಭೋಗ ಹೆಚ್ಚಾದಷ್ಟು ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ ಅಲ್ವಾ ಸ್ನೇಹಿತರೆ? ಹಾಗೆಯೇ ಬೇಡಿಕೆ ಹೆಚ್ಚಾದಷ್ಟು ಕೂಡ ಉತ್ಪಾದನೆ ಹೆಚ್ಚಾಗುತ್ತೆ. ಈಗ ಎರಡನೇ ಪ್ರಶ್ನೆ, ಅರ್ಥಶಾಸ್ತ್ರದ ಪಿತಾಮಹ ಅಂತ ಆಡಮ್ ಸ್ಮಿತ್ತರನ್ನು ನಾವು ಕರಿತೇವೆ. ಹಾಗೆ ಬಾಲಕಾರ್ಮಿಕ ನಿಷೇಧ ಕಾಯ್ದೆ ತಮಗೆಲ್ಲ ಗೊತ್ತಿದೆ. 1986ರಲ್ಲಿ ಬಾಲಕಾರ್ಮಿಕರ ನಿಷೇಧ ಕಾಯ್ದೆ ಜಾರಿಗೆ ಬಂದಿತು. ಈಗ ಹಣ ಅಂತ ಹೇಳ್ತೀವಿ ನೋಡಿ, money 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 money. ಈ ಮನಿ ಯಾವ ಪದದಿಂದ ಬಂದಿದೆ ಅಂದರೆ ರೋಮನ್ ಭಾಷೆಯ ಮೊನೇಟಾ ಜುನೋ ಅನ್ನೋಂಥ ಬಂದಿದೆ. ಈ ಮೊನೇಟಾ ಜುನೋ ಅಂದರೆ ಯಾರು? ಇವರು ರೋಮನ್ ದೇವತೆ ಮೊನೆಟೋ ಜುನೋ. ಹಾಗೆಯೇ ಸಾಕ್ಷರತಾ ಅಭಿಯಾನ 2009ರಲ್ಲಿ ಭಾರತದಲ್ಲಿ ಆರಂಭವಾಯಿತು, ಸಾಕ್ಷರ್ ಭಾರತ್ ಅಭಿಯಾನ್. ಹಾಗೆಯೇ ಪ್ರಸ್ತುತವಾಗಿ ಭಾರತದಲ್ಲಿ ಎಷ್ಟು ಷೇರು ಮಾರುಕಟ್ಟೆಗಳಿವೆ ಅಂತಂದರೆ ಭಾರತದಲ್ಲಿ 24 ಷೇರು ಮಾರ್ಕೆಟ್ಗಳು ಇವೆ. ಹಾಗೆಯೇ ಅತಿ ಪುರಾತನ ಕೇಂದ್ರ ಬ್ಯಾಂಕ್ ಯಾವುದು ಅಂತಂದರೆ ಸ್ವೀಡನ್ನಿನ ರಿಕ್ಸ್ ಬ್ಯಾಂಕ್ ಏನಿದೆ, ಆ ಸ್ವೀಡನ್ನಿನ ರಿಕ್ಸ್ ಬ್ಯಾಂಕು ಪ್ರಪಂಚದಲ್ಲಿ ಅತಿ ಪುರಾತನವಾದಂತಹ ಕೇಂದ್ರ ಬ್ಯಾಂಕ್ ಅಂತ ಹೇಳ್ಬೋದು. ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಜಾರಿಗೆ ಬಂದಿದ್ದು 1988ರಲ್ಲಿ. ಹಾಗೆಯೇ ಜರ್ಮನಿ ನಾಣ್ಯದ ಹೆಸರು ಮಾರ್ಕ್. ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣವಾಗಿದ್ದು ಜನವರಿ 1, 1949ರಲ್ಲಿ ಇದು ಭಾರತೀಯ ರಾಷ್ಟ್ರೀಕರಣ ಆಯಿತು. ಸ್ವತಂತ್ರ ಭಾರತ ಆರಂಭದಲ್ಲಿ ಆದಂಥ ಮೊದಲ ರಾಷ್ಟ್ರೀಕರಣಗೊಂಡಂಥ ಮೊದಲ bank Reserve Bank of India ಅಂತ ಹೇಳ್ಬೋದು. ಹಾಗೆಯೇ ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ ಬಂದಿದ್ದು 2001ರಲ್ಲಿ.
ಪೌಂಡ್ ಇದು UK ಅಂದರೆ ಯುನೈಟೆಡ್ ಕಿಂಗ್ಡಮ್ ಆಫ್ ಕಿಂಗ್ಡಮ್ ಏನಿದೆ ನೋಡಿ, ಆ ಇಂಗ್ಲೆಂಡ್ನ ಒಂದು ನಾಣ್ಯ ಯಾವುದು? ಪೌಂಡ್ ಅಂತ ಹೇಳ್ಬೋದು. ಹಾಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಜಾರಿಗೆ ಬಂದಿದ್ದು 1995ರಲ್ಲಿ. NSE national share exchange ಏನಿದೆ ನೋಡಿ, NSE ಇದು ಕಾರ್ಯನಿರ್ವಹಿಸಲು ಆರಂಭ ಮಾಡಿದ್ದು 1993ರಲ್ಲಿ. NSE ಅಂತ ಕರೀತಾರೆ. Stock exchange, sorry, national stock exchange ಏನಿದೆ ನೋಡಿ, ಷೇರು ಮಾರುಕಟ್ಟೆದು ಏನು ಕಾರ್ಯನಿರ್ವಹಣೆ ಆರಂಭ ಮಾಡಿದ್ದು 1993ರಲ್ಲಿ ಸ್ಟಾಕ್ ಎಕ್ಸ್ಚೇಂಜ್. ರಾಷ್ಟ್ರಗಳ ಸಂಪತ್ತು ಇದು ಈ ಕೃತಿಯನ್ನು ಬರೆದವರು ಆಡಮ್ ಸ್ಮಿತ್. ಹಾಗೆಯೇ ಭಾರತ ಸರ್ಕಾರ ಜೀತ ಕಾರ್ಮಿಕ ಪದ್ಧತಿಯನ್ನು ರದ್ದು ಮಾಡಿದ್ದು 1976ರಲ್ಲಿ. ರಾಷ್ಟ್ರಗಳ ಸಂಪತ್ತು ಪುಸ್ತಕ ಪ್ರಕಟವಾಗಿದ್ದು 1776ರಲ್ಲಿ. ಹಾಗೆಯೇ IFC ಸ್ಥಾಪನೆಯಾದದ್ದು 1948ರಲ್ಲಿ. ಹಾಗೆಯೇ ಜಪಾನ್ ನಾಣ್ಯದ ಹೆಸರು ಎನ್. ಬ್ಯಾಂಕೋ ಅನ್ನುವಂಥ ಭಾಷೆ ಪದ ಇಟಲಿ ಭಾಷೆ ಪದ ಬ್ಯಾಂಕೋ. ಹಾಗೆ ಷೇರು ಮಾರುಕಟ್ಟೆ ಯಾವ ದೇಶದಲ್ಲಿ ರೂಪುಗೊಂಡಿತ್ತು ಅಂದರೆ ಇಂಗ್ಲೆಂಡ್ನಲ್ಲಿ ಮೊದಲ ಬಾರಿಗೆ ಈ ಷೇರು ಮಾರುಕಟ್ಟೆ ಅನ್ನೋ ಒಂದು ಕಾನ್ಸೆಪ್ಟ್ ರೂಪುಗೊಂಡಿತು ಲಂಡನ್ನಲ್ಲಿ. ಷೇರು ವಿನಿಮಯ ಕೇಂದ್ರ ರೂಪುಗೊಂಡಿದ್ದು 1773ರಲ್ಲಿ. ಭಾರತದ ಮೊದಲ ಷೇರು ಮಾರುಕಟ್ಟೆ ಆರಂಭವಾಗಿದ್ದು ಮುಂಬೈನಲ್ಲಿ 1875ರಲ್ಲಿ. ಈಗಲೂ ಕೂಡ ಮುಂಬೈನ ಸ್ಟಾಕ್ ಎಕ್ಸ್ಚೇಂಜ್ ಏನಿದೆ ಅದು ಅತ್ಯಂತ ದೊಡ್ಡದಾದಂಥದ್ದು ಭಾರತದಲ್ಲಿ. ಭಾರತೀಯ ರೂಪಾಯಿ ಯಾವ ಭಾಷೆಯ ರೂಪ್ಯ ಪದದಿಂದ ಬಂದಿದೆ ಅಂದರೆ ಸಂಸ್ಕೃತ ಭಾಷೆಯ ರೂಪ್ಯ ಅನ್ನುವಂಥ ಪದದಿಂದ ಭಾರತದ ರೂಪಾಯಿ ಬಂದಿದೆ. ನೊಬೆಲ್ ಪ್ರಶಸ್ತಿ ನೀಡುವ ಕ್ಷೇತ್ರಗಳಲ್ಲಿ ಆರನೇ ಕ್ಷೇತ್ರ ಅಂದರೆ ಅದು ಅರ್ಥಶಾಸ್ತ್ರ ಅಂತ ಹೇಳ್ಬೋದು. ನೊಬೆಲ್ ಕೊಡಲು ಆರಂಭಿಸಿದ್ದು ನಿಮಗೆ ಗೊತ್ತಿದೆ 1901ರಲ್ಲಿ. ಹಾಗೆ ನೊಬೆಲ್ ಪ್ರಶಸ್ತಿ ಪ್ರದಾನ ಮಾಡುವ ದಿನಾಂಕ ಡಿಸೆಂಬರ್ 10. NSS ಸ್ಥಾಪನೆಯಾಗಿದ್ದು 1969ರಲ್ಲಿ. ಆರು ವಾಣಿಜ್ಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಿದ್ದು ಇಂದಿರಾ ಗಾಂಧಿಯವರ ಕಾಲದಲ್ಲಿ. ಎಷ್ಟರಲ್ಲಿ ಅಂತಂದರೆ 1980ರಲ್ಲಿ. ನೋಡಿ ಸ್ನೇಹಿತರೆ, ಇದುವರೆಗೆ ಸುಮಾರು 30 ಪ್ರಶ್ನೆಗಳನ್ನು ಈ ದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ವಿ. ಮುಂದಿನ ತರಗತಿಯಲ್ಲಿ ಇನ್ನುಳಿದಂಥ ಪ್ರಶ್ನೆಗಳು ಅಂದರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇನ್ನುಳಿದ ಪ್ರಶ್ನೆಗಳನ್ನು ತಿಳಿಯೋಣ. ಈ ವಿಡಿಯೋವನ್ನು ಖಂಡಿತ ಲೈಕ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಬಟನ್ ಕ್ಲಿಕ್ ಮಾಡೋದ್ರ ಮೂಲಕ ಶೇರ್ ಮಾಡಿ. ಈಗಾಗಲೇ ಹೇಳಿದಂಗೆ 821767, 8217670405 ಈ ನಂಬರನ್ನು ತಾವಿರುವಂತಹ ವಾಟ್ಸಪ್ ಗ್ರೂಪ್ಗಳಲ್ಲಿ ಜಾಯಿನ್ ಮಾಡಿಸ್ಬೋದು ಸ್ನೇಹಿತರೆ. ಈ ಮೂಲಕ ನಾವು ಆ ಗುಂಪುಗಳು ಕೂಡ ಮಾಹಿತಿಯನ್ನು ಕೊಡ್ತೇವೆ. That's it. Thank you for today. Thank you for watching. Bye.